Chitradurga KDP ಸಭೆಯಲ್ಲಿ ಒನ್ ಕನ್ನಡ ನ್ಯೂಸ್ ವರದಿ ಪ್ರಸ್ತಾಪಿಸಿದ ಸಚಿವರು ಹಾಗೂ ಅಧಿಕಾರಿಗಳು ಜಿಲ್ಲಾಸ್ಪತ್ರೆ ಡಿಎಸ್ ರವೀಂದ್ರ ವಿರುದ್ಧ ಮುಗಿಬಿದ್ದಿದ್ದಾರೆ. ಜಿಲ್ಲಾಸ್ಪತ್ರೆ ಸಿಬ್ಬಂದಿಗಳು ಸಾಮೂಹಿಕ ರಜೆ ತೆರಳಿದ್ದು, ಈ ಬಗ್ಗೆ ಒನ್ ಕನ್ನಡ ನ್ಯೂಸ್ ವರದಿ ಪ್ರಸಾರ ಮಾಡಿದ್ದು, ಈ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪಿಸಿದ ಸಚಿವ ಡಿ ಸುಧಾಕರ್ ಹಾಗೂ ಆದಿತ್ಯ ಅಮ್ಲಾನ್ ಬಿಸ್ವಾಸ್ ಅವರು ರವೀಂದ್ರ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಸಿಬ್ಬಂದಿಗಳಿಗೆ ನೀವು ಯಾವ ಆಧಾರದ ಮೇಲೆ ರಜೆ ಕೊಟ್ಟಿದ್ದೀರಿ, ಅಷ್ಟು ಜನರು ಪಿಕ್ನಿಕ್ ಹೋಗಿ ಸ್ಟೇಟಸ್ ಹಾಕಿದ್ದಾರೆ ಎಂದ ಅವರು, ಸಿಬ್ಬಂದಿಗಳ ರಜೆ ಪತ್ರವನ್ನು ನೀವೇ ಸೃಷ್ಟಿ ಮಾಡಿದ್ದೀರಾ ಹೇಗೆ ಎಂದು ಪ್ರಶ್ನಿಸಿದರು. ರಜೆ ಪತ್ರವನ್ನು ಎಫ್ಎಸ್ಎಲ್ಗೆ ಕಳುಹಿಸಿಕೊಡಿ, ವರದಿ ಬಂದ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ ಎಂದು ತರಾಟೆಗೆ ತೆಗೆದುಕೊಂಡರು. 8 ಜನರಿಗೆ ರಜೆ ಕೊಟ್ಟಿದ್ದು ಉಳಿದವರಿಗೆ ಯಾರು ರಜೆ ಕೊಟ್ಟರು ಎಂದು ಪ್ರಶ್ನಿಸಿದ ಅವರು, ಉಳಿದವರನ್ನ ಸಸ್ಪೆಂಡ್ ಮಾಡಿ, ಇಲ್ಲವೇ ನಿಮ್ಮ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೀವಿ ಎಂದು ಎಚ್ಚರಿಕೆ ನೀಡಿದರು.
ಕಚೇರಿ ಇದರಲ್ಲಿ ಸರ್ 15 ಜನದಲ್ಲಿ ಒಂದು 8 ಜನ ಒಂದು ಕಂಟಿನ್ಯೂಸ್ ಲೀವ್ ಇದ್ದಿದ್ದರಿಂದ ಅವ್ರ ಹಕ್ಕಿನಲ್ಲಿರೋ ರಜಾ ತಗೊಂಡು ಅವರು ಪ್ರವಾಸ ಹೋಗಿದ್ದಾರೆ ಸರ್.
ನೀವು ಲೀವ್ ಕೊಟ್ಟಿದ್ದೀರಲ್ಲ
ಸರ್, 15 ಜನದಲ್ಲಿ 8 ಜನ ಹೋಗಿದ್ದಾರೆ ಸರ್.
ಹೋಗಿದಾರೆ ಅಂದ್ರೆ ನೀವು ಕೊಟ್ಟಂಗೆ ಕೊಟ್ಟಿದ್ದಾರೆ ಅವರು.
ಸರ್, ಮಿಕ್ಕಿದವರು 8 ಜನ 9 ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್. ಯಾವುದು ಕಚೇರಿ
ಇಲ್ಲ ಇಲ್ಲ, ಅದು ಪ್ರಶ್ನೆ ಅಲ್ಲ.
S
as it is shortage ಇದೆ, ಯಾವ ಆಧಾರ ಮೇಲೆ, ಏನ್ ಕಾರಣ ಏನು ಕೊಟ್ಟಿದ್ದಾರೆ ಲೀವ್ಗೆ? ಏನ್ ಕಾರಣ ಕೊಟ್ಟಿದ್ದಾರೆ?
ಸ್ವಂತ ಕೆಲಸ ಇರೋದಂತ ಕೊಟ್ಟಿದ್ದಾರೆ ಸರ್.
ಸ್ವಂತ ಕೆಲಸ, ಆ ಒಟ್ಟಿಗೆ ಎಲ್ಲ ಸ್ವಂತ ಕೆಲಸ ಮಾಡ್ಕೊಂಡು ಪಿಕ್ನಿಕ್ ಮಾಡ್ಲಿಕ್ಕೆ ಹೋಗಿದ್ದಾರೆ.
ಅದು ನಮ್ಗೆ ಮಾಹಿತಿ ಇಲ್ಲ ಸರ್, ಬಟ್ ಅವ್ರ ಸ್ವಂತ ಕೆಲಸ ಇದೆ.
ರೀ, ಮಾಹಿತಿ ಇಲ್ಲ ಅಂದ್ರೆ
Yes
ಒಂದೇ ಸಾರಿ 8 ಜನಕ್ಕೆ ಕೊಟ್ರೆ
ಈಗ ನೀವು ಏನೇನ್ ಲೆಟರ್ ಕೊಟ್ಟಿದ್ದಾರೆ, leave letter, Okay, ಮತ್ತು ನೀವು ಯಾವ ಡೇಟಿಗೆ ಫೈಲ್ ಮೇಲೆ ಅದು ಅಪ್ರೂವ್ ಮಾಡಿದಿರಿ,
yes sir. Yes yes
C
ಅದು ಎಲ್ಲ ಇವತ್ತೇ ಇವತ್ತೇ ತಂದು CF ಅದು ಚೆಕ್ ಮಾಡ್ತೀವಿ.
yes sir.
ಒಂದು ವೇಳೆ ಆಮೇಲೆ FSL ಕಳಿಸಿ ಡೇಟಿಂಗ್ ನೋಡ್ಲಿಕ್ಕೆ. ಒಂದು ವೇಳೆ ಅದು ಈ ಘಟನೆ ಆದ ಮೇಲೆ ಆದ್ರೆ ನಿಮ್ ಮೇಲೆ ಕೇಸ್ ಆಗುತ್ತೆ. ಅರ್ಥ ಆಯ್ತಲ್ಲ?
Yes
ಈ ಬಹಳ ನೋಡಿದ್ದೇನೆ ನಾನು.
yes.
ಘಟನೆ ಅದು ಯೂಟ್ಯೂಬ್ ಬಂದ ಮೇಲೆ ನೀವೆಲ್ಲ ಕಾಗಜಿ ಸೃಷ್ಟಿ ಮಾಡ್ತೀರಿ, ಇದೆಲ್ಲ ನಡೆಯಲ್ಲ. It will be a criminal case against you, ನಾನು ಹೇಳ್ತಾ ಇದ್ದೀನಿ.
ಅವ್ರು ಮುಂಚೆನೇ ಹಕ್ಕಿನ ರಜಾ ತಗೊಂಡು ಹೋಗಿದ್ದಾರೆ
ಅನ್ನೋದೇ ಕಾಮನ್ ಸೆನ್ಸ್ ಇರ್ಬೇಕಲ್ವ ನಿಮ್ಗೆ? 50% ಆಫ್ ಎಂಪ್ಲಾಯೀಸ್ಗೆ ನೀವು ರಜೆ ಕೊಟ್ರೆ ಆಸ್ಪತ್ರೆ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಗತಿ ಏನಾಗುತ್ತೆ ಅನ್ನೋಂತ ಕಾಮನ್ ಸೆನ್ಸ್ ಇರ್ಬೇಕಲ್ಲ.
ಸರ್, ಕೊಟ್ಟಿಲ್ಲ ರಜಾ. ನಾನು ಹೇಳ್ತಾ ಇದ್ದೀನಿ ಅಲ್ಲ ಸರ್, CEO ಅದೇ ಹೇಳ್ತಾ ಇದ್ದಾರೆ. ಇದೆಲ್ಲ ಆಮೇಲೆ ಆಗಿದೆ, ಕಂಪ್ಲೇಂಟ್ ಆದ್ಮೇಲೆ ಸೃಷ್ಟಿ ಮಾಡಿದ್ದಾರೆ, ರಜಾ ಕೊಟ್ಟಿದ್ದಾರೆ.
ಹೌದು.
ಸರ್. ಯಾರು ಡಾಕ್ಟರ್ಸ್
ಅಲ್ಲ ರೀ, ನೋಡಿ ನೋಡಿ ನೋಡಿ, ಅಲ್ಲ ರೀ, ವರ್ಕ್ ಲೋಡ್ ಜಾಸ್ತಿ ಇದೆ ಅಂದ್ರೆ you are sanctioning the leave according to your fancy,
ನೋಡಿ ಸರ್, ಸರ್ ತಮ್ಮ ಮುಂದೆ ಹೇಳ್ತಾರೆ ವರ್ಕ್ ಲೋಡ್ ಜಾಸ್ತಿ ಇದೆ, ಅವರು ಲೀವ್ ಸ್ಯಾಂಕ್ಷನ್ ಮಾಡ್ತಾರಲ್ಲ.
according to your fancy. ಆ ಯೂಟ್ಯೂಬ್ ಆಗೆಲ್ಲ ಹಾಕ್ತಾರೆ ಎಲ್ಲ ಟೂರ್ ಹೋಗಿರೋರೆಲ್ಲ. ಅದರಲ್ಲಿ ಹೆಣ್ಮಕ್ಳು ಎಷ್ಟು ಜನ, ಗಂಡು ಮಕ್ಳು ಎಷ್ಟು ಜನ?
ಎಪಿಡೆಮಿಕ್ ನಡೀತಾ ಇದೆ, ಅದರಲ್ಲಿ ನೀವು ಟೂರ್ ಪಿಕ್ನಿಕ್ ಮಾಡ್ತೀರಾ?
ಅಂದ್ರೆ ಡಾಕ್ಟರ್ಸ್, ಸಿಸ್ಟರ್ಸ್ ಗ್ರೂಪ್ ಯಾರು ಇಲ್ಲ ಸರ್.
ಅದನ್ನ ನೀವೇ ಹೇಳಿ. ಎಪಿಡೆಮಿಕ್ ಮಟ್ಟದಲ್ಲಿ
ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಮಾತ್ರ ಹೋಗಿದ್ರು ಸರ್, ಒಂದ್ 8 ಜನ ಸರ್.
ಲೀವ್ ಕೊಟ್ಟಾರೆ. ಲೀವ್ ಯಾರಿಗೆ ಕೊಟ್ಟಿದ್ದೀರಿ?
ಅದು ನನಗೆ ಕೊಟ್ಟಿದ್ರು ಸರ್. ನಾನು ಇವ್ರಿಗೆ ಹೇಳ್ದೆ ಸರ್, ಹೋಗ್ಬೇಡಿ ಅಂತ ಅಂದೆ ಸರ್.
ಅಲ್ಲ ರೀ, ಲೀವ್ ತಗೊಂಡಿರೋ ತಾವು ಡಾಕ್ಟರ್ಸ್ ಯಾರು?
ಡಾಕ್ಟರ್ಸ್ ಡಾಕ್ಟರ್ಸ್
ಇಬ್ರು ಇದಾರೆ, ಇಬ್ರು ಇದಾರೆ.
ನನಗೆ ಗೊತ್ತಿಲ್ಲ, ಅವರು ಪರ್ಸನಲ್ ಕೆಲಸ ಹೋಗಿದ್ರೆ ನನಗೆ ಗೊತ್ತಿಲ್ಲ ಯಾವ ಕಾರಣಕ್ಕೆ. ಈಗ ಹೇಳ್ತಾ ಇದ್ದೀನಿ, ನಾನು ಹೇಳಿದೆ ಅವರಿಗೆ ಬೇಡ ಹೋಗ್ಬೇಡಿ ಅಂತ. ಮಿನಿಟ್ ಮಿನಿಟ್ ಅಲ್ಲಿ ನೀವು ಮಾತು ಚೇಂಜ್ ಆಗ್ತಾ ಇದೆ. ಅಂದ್ರೆ ನೀವು
ಬಹಳ ಒಂದ್ 8 ಜನ ತಗೊಂಬಂದ್ರು, ನೀವು ಹೋಗ್ಬೇಡಿ ಅಂತ ಹೇಳ್ದೆ ಸರ್. ಬಟ್ ಅವರು ಇಲ್ಲ, ನನ್ನ ಅಂಕಲ್ ಇದೆ, ನಾವು ಹೋಗ್ತೀವಿ ಏನೋ, ಅದೇ ಟುಕ್ the doctors sisters.
the Hospital ಮೇಲೆ ಬರ್ಡನ್ ಇವನ್ ನಾನ್ ಟೀಚಿಂಗ್ ಸ್ಟಾಫ್ಗೂ ಅನ್ವಯಿಸುತ್ತೆ.
ಅವರು ಲೀವ್ ತಗೊಂಡಿಲ್ಲ.
ಹೇಳಿದ ಮೇಲೆ ನೀವು ಈಗ ಹೇಳ್ತಾ ಇದ್ದೀರಿ, you are accepting that yes, they have not taken formal leave. ಆಮೇಲೆ ನೀವು ಕಾಗದಿ ಸೃಷ್ಟಿ ಮಾಡಿದಿರಿ. ನೀವು ಅದು ಬರ್ದು ಕೊಟ್ಬಿಡಿ, we will let you go.
Sir.
ನಿಮ್ಗೆ ಬಿಟ್ಬಿಡ್ತೀವಿ, but you have to suspend those 8 people right now for leaving without your permission. ಅಂದ್ರೆ ನೀವೇ ಹೇಳ್ತಾ ಇದ್ದೀರಿ ನೀವು ಪರ್ಮಿಷನ್ ಕೊಟ್ಟಿಲ್ಲ, ಆದ್ರೂ ಹೋದ್ರು. ಆಮೇಲೆ ಆ ಮಾತಿಗೆ ಒಂದ್ ಎಂಥ ಲೀಡರ್ ನೀವು, ನಿಮ್ ಮಾತ್ ಫಸ್ಟ್ ಕೇಳಲ್ಲ, ನಿಮ್ ಮಾತ್ ವಿರುದ್ಧ ಅವರು ಹೋಗ್ತಾರೆ, ಆಮೇಲೆ ವಾಪಸ್ ಬಂದು ನೀವೇ ಅವರಿಗೆ ಸೇವ್ ಮಾಡಕ್ಕೆ ಮುಂಚಿತವಾಗಿ ಪೇಪರ್ ಸೃಷ್ಟಿ ಮಾಡ್ತೀರಿ. ಎಷ್ಟು ತಪ್ಪು ಇದರಲ್ಲಿ. ಒಂದೇ ಘಟನೆಯಲ್ಲಿ ಒಂದು 8-10 ಸೀರಿಯಸ್ ಡಿಸಿಪ್ಲಿನರಿ ಆಕ್ಷನ್ಸ್ ಇದಾವೆ.
ಸರ್, ಅದು ಸೃಷ್ಟಿ ಮಾಡಿದ್ದಲ್ಲ ಸರ್, ಅದು ಅವರು ಹಕ್ಕಿನಲ್ಲಿ ರಜಾ ತಗೊಂಡು ಅದು AO sign ಹಾಕ್ಸ್ಕೊಂಡು, AO also has one leave sir. ಅವರು ಸೈನ್ ಅವತ್ತೇ ಆಗಿದೆ ಸರ್.
ಏ ಅಲ್ರಿ, ಏ.
ಅದನ್ನ ಅವ್ರು ಸರ್ ಸಾಹೇಬ್ರ ಕೈಲಿ ಇದೆ ಸರ್.
ಇವರಿಗೆ ಇವರು ತಂದಿದ್ದಾರೆ.
Holding additional charge of medical college
ಅದೇ ಅವ್ರು ನನ್ಗೆ ಸುದ್ದಿ ಸರ್, ಇವರು ಇದ್ದಾರಲ್ಲ ನಿಮ್ಮ ಮೆಡಿಕಲ್ ಕಾಲೇಜ್, ಈ AO ಇದ್ದಾರಲ್ಲ, is additional charge medical college.
ಹೌದಾ?
ಸರ್, ನಮ್ಮಲ್ಲಿ ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಪೋಸ್ಟ್ ಇನ್ನು ಸ್ಯಾಂಕ್ಷನ್ ಆಗಿಲ್ಲ ಸರ್. ಗೌರ್ಮೆಂಟ್ ಬರ್ದಿದ್ದೀವಿ.
ಅಲ್ಲ, ಬರ್ದಿರೋದಿಲ್ಲ, ನೀವು ಇದೀರಾ ಇಲ್ಲ ಹೇಳಿ ಅಷ್ಟೇ.
ಬಟ್ ಟು ಕ್ರಿಯೇಟ್ ಸರ್.
ಏ ಒಂದ್ ನಿಮಿಷ, ಒಂದ್ ನಿಮಿಷ, ಸುಮ್ನೆ ಇರಿ ನೀವು. ಪೂರ್ತಿ ಫ್ಯಾಕ್ಟ್ ಹೇಳ್ತಾರೆ ಸರ್. ಆ ಮನುಷ್ಯ ಈ ನಾಯಕ್ ಇದ್ದಾರಲ್ಲ ಸರ್, ಅವ್ರ ರಿಲೇಟಿವ್ಗೆನೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಯಾವುದೋ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ.